ಹಾಯ್, ನಮಸ್ಕಾರ ಸ್ನೇಹಿತರೆ. ಈ ವಿಡಿಯೋದಲ್ಲಿ ನಾವು ರಾಯಚೂರು ಕೃಷಿ ಮಾರ್ಕೆಟ್ಗೆ ಸಂಬಂಧಿಸಿದ ಈ ಶನಿವಾರ ಬೆಲೆಗಳನ್ನು ನೋಡ್ತಿದ್ದೀವಿ. ನಮ್ಮ ಚಾನಲ್ವನ್ನು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಖಚಿತವಾಗಿ ಸಬ್ಸ್ಕ್ರೈಬನ್ನು ಮಾಡಿಕೊಳ್ಳಿ. ಈ ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಜೈ ಜವಾನ್, ಜೈ ಕಿಸಾನ್. ದಿನಾಂಕ 30 ಮಾರ್ಚ್ 2024, ರಾಯಚೂರು ಕೃಷಿ ಮಾರ್ಕೆಟ್ ಬೆಲೆಗಳನ್ನು ನೋಡ್ತಿದ್ವಿ. ಸಜ್ಜೆ ಸ್ಥಳೀಯ ಕಡಿಮೆ ಬೆಲೆ 2280, ಹೆಚ್ಚಿನ ಬೆಲೆ 2350 ಮತ್ತು ಮಧ್ಯಸ್ಥ ಬೆಲೆ 2350. ಕಡಲೆಕಾಳು ಜವಾರಿ ಸ್ಥಳೀಯ ಕಡಿಮೆ ಬೆಲೆ 5071, ಹೆಚ್ಚಿನ ಬೆಲೆ 6001, ಮಧ್ಯಸ್ಥ ಬೆಲೆ 5706. ಹತ್ತಿ ಹೈಬ್ರಿಡು 44 ಹತ್ತಿ ಕಡಿಮೆ ಬೆಲೆ 6900, ಹೆಚ್ಚಿನ ಬೆಲೆ 7800, ಮಧ್ಯಸ್ಥ ಬೆಲೆ 7400. ಅಲಸಂದಿ ಕಡಿಮೆ ಬೆಲೆ 6469, ಹೆಚ್ಚಿನ ಬೆಲೆ 6915, ಮಧ್ಯಸ್ಥ ಬೆಲೆ 6639. ನೆಲಗಡಲೆ ಕಡಿಮೆ ಬೆಲೆ 6300, ಹೆಚ್ಚಿನ ಬೆಲೆ 7048, ಮಧ್ಯಸ್ಥ ಬೆಲೆ 6689. ಮೆಕ್ಕೆಜೋಳ ಸ್ಥಳೀಯ ವೆರೈಟಿ ಕಡಿಮೆ ಬೆಲೆ 1889, ಹೆಚ್ಚಿನ ಬೆಲೆ ಮಧ್ಯಸ್ಥ ಬೆಲೆ 2075. ಈರುಳ್ಳಿ ಕಡಿಮೆ ಬೆಲೆ 410, ಹೆಚ್ಚಿನ ಬೆಲೆ 1560, ಮಧ್ಯಸ್ಥ ಬೆಲೆ 1090. ಭತ್ತ ಸೋನಾ ಮಸೂರಿ ಕಡಿಮೆ ಬೆಲೆ 2169, ಹೆಚ್ಚಿನ ಬೆಲೆ 2766, ಮಧ್ಯಸ್ಥ ಬೆಲೆ 2569. ತೊಗರಿ ಕಡಿಮೆ ಬೆಲೆ, ಇದು ಬಂದು ಕೆಂಪು ತೊಗರಿ, ಕಡಿಮೆ ಬೆಲೆ 7400, ಹೆಚ್ಚಿನ ಬೆಲೆ 10,352, ಮಧ್ಯಸ್ಥ ಬೆಲೆ 10,109. ತೊಗರಿ ಬಿಳಿ ತೊಗರಿ ಇಲ್ಲಿ ಕಡಿಮೆ ಬೆಲೆ 10,402, ಹೆಚ್ಚಿನ ಬೆಲೆ 10,702, ಅದೇ ವಿಧವಾಗಿ ಮಧ್ಯಸ್ಥ ಬೆಲೆ ಸಹ 10,702. ಇಲ್ಲಿ ಓವರಾಲ್ ಆಗಿ ನಾವು ರಾಯಚೂರು ಕೃಷಿ ಮಾರ್ಕೆಟಲ್ಲಿ ನೋಡಿದರೆ 10,702 ರೂಪಾಯಿ ತೊಗರಿ ಬೆಲೆ ಎಂಬುದು ಹೆಚ್ಚಿನ ಬೆಲೆ ಹೋಗಿದೆ ಅಂತ ಹೇಳ್ಬೋದು. ಇನ್ನು ಇಲ್ಲಿ ಹತ್ತಿ ಬೆಲೆ ನೋಡಿದರೆ 7800 ರೂಪಾಯಿ ಹೆಚ್ಚಿನ ಬೆಲೆ ಹೋಗಿದೆ. ಇನ್ನು ನೆಲಗಡಲೆ 7048, ಈರುಳ್ಳಿ 1560 ರೂಪಾಯಿ ಎಂಬುದು ಹೆಚ್ಚಿನ ಬೆಲೆ ಹೋಗಿದೆ. ಇದಿಷ್ಟು ರಾಯಚೂರು ಕೃಷಿ ಮಾರುಕಟ್ಟೆ ಸಂಬಂಧಿಸಿದ ವಿವಿಧ ಬೆಲೆಗಳ ವಿವರಗಳು. ನಮ್ಮ ಚಾನಲ್ವನ್ನು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಖಚಿತವಾಗಿ ಸಬ್ಸ್ಕ್ರೈಬನ್ನು ಮಾಡಿಕೊಳ್ಳಿ. ಅದೇ ವಿಧವಾಗಿ ಪಕ್ಕದಲ್ಲಿರುವ ಗಂಟೆ ಸಿಂಬಲವನ್ನು ಪ್ರೆಸ್ ಮಾಡಿ. ಹೀಗೆ ಮಾಡಿದರೆ ನಾವು ಅಪ್ಲೋಡ್ ಮಾಡುವ ವೀಡಿಯೋಸ್ ನೋಟಿಫೈ ಆಗುತ್ತವೆ. ಈ ವಿಡಿಯೋವನ್ನು ಲೈಕ್ ಮತ್ತು ಶೇರ್ ಮಾಡಿ. ಜೈ ಜವಾನ್, ಜೈ ಕಿಸಾನ್, ಜೈ ಹಿಂದ್.